ಇದಾವೆ ಗಾರ್ಮೆಂಟ್ಸ್ ನೌ ಮಹಿಳೆಯರಿಗೆ?
ಅದೇ ಮೇಯ್ನ್ ಆಗಿ ಅವ್ರಿಗೆ ಮನೆಗಳಿಲ್ಲ, ಏನೇ ಗಾರ್ಮೆಂಟ್ ಹೆಣ್ಮಕ್ಳ ಹೆಸರಲ್ಲಿ ಯಾವುದೇ ಆಸ್ತಿ ಇಲ್ಲ, ಪ್ರಾಪರ್ಟಿ ಇಲ್ಲ, ಅವ್ರ ಕೆಲಸ ಬಿಟ್ಟಾಗ ಒಂದು ಭದ್ರತೆ ಇಲ್ಲ.
ಹ್ಮ್ ಹ್ಮ್
ಕಾರ್ಮಿಕರಿಗೆ ಗಾರ್ಮೆಂಟ್ ಫ್ಯಾಕ್ಟ್ರಿಯಲ್ಲಿ ರಿಟೈರ್ಮೆಂಟ್ ಅಂತ ಇದೆ, ರಿಟೈರ್ಮೆಂಟ್ ಅರವತ್ತು ವರ್ಷದವರೆಗೆ ಕೆಲಸ ಮಾಡ್ಬೋದು ಅಂತ ಇದೆ. ಆದರೆ ಕಾರ್ಮಿಕರು ಏನು ಮಾಡ್ತಾರೆ, ಪ್ರತಿ ಐದು ವರ್ಷ ಮಾಡಿದ ತಕ್ಷಣ ಗ್ರಾಜ್ಯುಟಿ ಸಿಗುತ್ತೆ ಅಂತ ರಿಸೈನ್ ಮಾಡಿ ತಗೋತಾರೆ. ಆಮೇಲೆ ನೆಕ್ಸ್ಟು ಅವ್ರಿಗೆ ಅವ್ರು ರಿಟೈರ್ಡ್ ಆದಂಥ ಟೈಮಲ್ಲಿ ಅವರ ಭವಿಷ್ಯ ಏನು, ಅವ್ರ ಜೀವನ ಏನು ಅನ್ನೋ ಅಂಥದ್ದು ನಮ್ಮೆಲ್ರಿಗೂ ಕಾಡ್ತಾ ಇರೋಂಥ ಪ್ರಶ್ನೆ. ಜೊತೆಗೆ ಅವ್ರಿಗೆ ಹೆಲ್ತ್ ಇಶ್ಯೂಗಳು ಸಿಕ್ಕಾಪಟ್ಟೆ ಆಗುತ್ತೆ. ಹೆಣ್ಮಕ್ಳಾಗಿರೋದ್ರಿಂದ ಇಲ್ಲಿ ಕೆಲಸ ಮಾಡುವಾಗ ಏನು ಆಕ್ಯುಪೇಷನ್ ಹೆಲ್ತು ತುಂಬ ಹದಗೆಡ್ತಾ ಇದೆ.
ಹ್ಮ್
ಅದನ್ನ ಅದು ನಾವು ಕೆಲಸದಿಂದಲೇ ಬರೋ ಅಂಥ ಕಾಯಿಲೆ ಅಂತ ಯಾವ ಕಾರ್ಮಿಕರು ಗುರುತಿಸ್ತಾ ಇಲ್ಲ. ಅದನ್ನ ಸಿಕ್ಕಾಪಟ್ಟೆ ಹೆಣ್ಮಕ್ಳಿಗೆ ಗರ್ಭಕೋಶ ರಿಮೂವ್ ಮಾಡಿಸ್ಕೊಂಡು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಅಸ್ತಮ ಬರ್ತಾ ಇದೆ, ಟಿ ಬಿ ಆಗ್ತಾ ಇದೆ, ಈ ಥರದ್ದೆಲ್ಲ ಸಮಸ್ಯೆಗಳು, ಹೊಟ್ಟೆ ನೋವು, ಮಂಡಿ ನೋವು
ಹ್ಮ್ ನಿಮ್ಗೆ ಕನಿಷ್ಠ ಅನುಕೂಲಗಳು ಕೊಡ್ಬೇಕಿತ್ತು. ಏನಂದ್ರೆ ನಿಮ್ಗೆ ಒಂದು ಕ್ಯಾಂಟೀನ್ ಇರ್ಬೋದು, ಅಥವಾ ರೆಸ್ಟ್ ರೂಮು, ಕ್ಲೀನ್ ಆಗಿರೋ ಟಾಯ್ಲೆಟ್ ಇವೆಲ್ಲ ಇರ್ತವ ನಿಮಗೆ?
ಇದೆಲ್ಲ ಕಾನೂನಲ್ಲಿದೆ, ಅದೆಲ್ಲ ಕಾನೂನಲ್ಲಿದೆ, ಕಾನೂನಲ್ಲಿ ಇದೆ.
ಹಾ
ಆದ್ರೆ ಕ್ಯಾಂಟೀನು ಯಾರನ್ನೂ ಕೊಟ್ಟಿಲ್ಲ ಫ್ರೀಯಾಗಿ.
ಹಾ
ಯಾವುದೋ ಒಂದು ಎರಡು ಫ್ಯಾಕ್ಟ್ರಿ ಫ್ರೀಯಾಗಿ ಕೊಟ್ಟಿದ್ದಾರೆ, ಸಬ್ಸಿಡಿ.
ಕಡಿಮೆ ಕಡಿಮೆ ವೆಚ್ಚದಲ್ಲಾದ್ರೂ ಇರುತ್ತಾ ಅದು ಹೋಗ್ಲಿ?
ಹೌದು, ಸಬ್ಸಿಡಿ ದರ್ ಇಲ್ಲ ಇಲ್ಲ. ಮಾಮೂಲಿ ನಾವು ಏನು ಗಾಡಿ ಮೇಲೆ, ತಳ್ಳ ಗಾಡಿ ಮೇಲೆ ಏನು ಊಟ ಮಾಡ್ತೀವಿ, ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ಒಂದು ಅನ್ನ ಸಾರು ಹಪ್ಪಳ ಅಷ್ಟೇ ಕೊಡ್ತಾರೆ ಕ್ಯಾಂಟೀನಲ್ಲಿ.
ಹಾ
ಅದು ಕ್ಯಾಂಟೀನಲ್ಲಿ ಏನಂತಂದ್ರೆ ಯಾರಾದ್ರೂ ಬಯರ್ಸ್ ವಿಸಿಟ್ ಬಂದಾಗ ಅದನ್ನ ಕ್ಯಾಂಟೀನ್ಗಳನ್ನ ಒಂದು ಸೆಟಪ್ ಮಾಡೋ ಅಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಕೆಲವು ಫ್ಯಾಕ್ಟ್ರಿಗಳಲ್ಲಿ ಯಾರೋ ಒಬ್ರು ಲೋಕಲ್ ಅವ್ರಿಗೆ ಒಂದು ಗುತ್ತಿಗೆ ಕೊಟ್ಬಿಟ್ಟಿರ್ತಾರೆ, ಅವರು ಅಲ್ಲಿ ಅಡುಗೆ ಮಾಡ್ಕೊಂಡು ಇಟ್ಕೋತಾರೆ.
ಹ್ಮ್
ಮಾಮೂಲಿ ಮೂವತ್ತೈದು ರೂಪಾಯಿಗೆ ಊಟ ಕೊಡ್ತಾರೆ. ಇನ್ನೇನು ಕಾರ್ಮಿಕರಿಗೆ ಟೀ ಬ್ರೇಕ್ ಇಲ್ಲ, ಕಾಫಿ ಬ್ರೇಕ್ ಇಲ್ಲ, ಇನ್ನೇನಿಲ್ಲ, ಸಿಗೋದು ಅರ್ಧ ಗಂಟೆ. ಏನು ಇಲ್ಲ ಇಲ್ಲ, ಎಂಥದ್ದು ಇಲ್ಲ.
ನಿಮ್ಗೊಂದು ಕಾಫಿನೂ ಕೊಡಲ್ವಾ ಮಧ್ಯದಲ್ಲಿ? ಹ್ಮ್
ಅವ್ರು ಬೆಳಗ್ಗೆ ಒಂಬತ್ತು ಗಂಟೆಗೆ ಕೆಲಸ ಸ್ಟಾಪ್ ಸ್ಟಾರ್ಟ್ ಮಾಡಿದ್ರೆ ಒಂದು ಗಂಟೆಗೆ ಕೆಲವು ಕಡೆ, ಒಂದೂವರೆಗೆ ಕೆಲವು ಕಡೆ ಆ ಥರ ಬಿಡ್ತಾರೆ ಊಟಕ್ಕೆ. ಅರ್ಧ ಗಂಟೆ ಊಟದಲ್ಲೂ ಅವರು ಬೇಗ ಪ್ರೊಡಕ್ಷನ್ ಆಗಿಲ್ಲ ಅಂತಂದ್ರೆ ಅರ್ಧ ಗಂಟೆ ಅಷ್ಟೇ, ಅರ್ಧ ಗಂಟೆ.
ನಿಮ್ಗೆ ಒಂದ್ ಗಂಟೆ ಇರಲ್ಲ ಊಟಕ್ಕೆ, ಅರ್ಧ ಗಂಟೆ ಮಾತ್ರ. ಹ್ಮ್
ಅದನ್ನು ಕಾರ್ಮಿಕರು ಟೈಮು, ಮಾಲೀಕರು ಟೈಮ್ ಅಲ್ಲ ಅದು.
ಹ್ಮ್ ಹ್ಮ್
ಇವಾಗ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದ್ರೆ ಐದುವರೆಗೆ ಫ್ಯಾಕ್ಟ್ರಿ ಬಿಡೋದು, ಎಂಟು ಅವರ್ ಅಂದರೆ ಎಂಟೂವರೆ ಅವರ್ ಆಗುತ್ತೆ. ಊಟದ ಅರ್ಧ ಅವರು ನಮ್ಮದೇ ಟೈಮು, ಕಾರ್ಮಿಕರದೇ ಟೈಮು.
ಹ್ಮ್
ಹಂಗಾಗಿ ಅದು ಅಷ್ಟೇ ಕೊಡೋದು, ಕಾಫಿ ಟೈಮು ಇಲ್ಲ, ಯಾವುದೂ ಇಲ್ಲ. ಓಟಿ ಇದ್ರೂ ಕೂಡ ಅವ್ರಿಗೆ ಒಂದು ಕಾಫಿನೂ ಕೊಡಲ್ಲ. ಗಾರ್ಮೆಂಟ್ ಫ್ಯಾಕ್ಟ್ರಿಲಿ ಎಂಥ ಪರಿಸ್ಥಿತಿಗಳಲ್ಲಿ ಕಾರ್ಮಿಕರು ಕುತ್ಕೊಂಡೇ ಕೆಲಸ ಮಾಡೋದ್ರಿಂದ ಅವ್ರಿಗೆ ಎಷ್ಟೊಂದು ಹೆಲ್ತ್ ಇಶ್ಯೂ ಕೂಡ ಆಗ್ತಾ ಇದೆ.
ಹ್ಮ್ ಹ್ಮ್
ಯಾರೂ ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ.
ಮೇಡಮ್, ಈಗ ನಮ್ಮ ರಾಜ್ಯದಲ್ಲಿ ರಾಜ್ಯ ಏನು ಕರ್ನಾಟಕ ರಾಜ್ಯ ರಚನೆ ಆದಾಗ್ಲಿಂದಾನೂ ಕಾರ್ಮಿಕ ಇಲಾಖೆ ಇದೆ. ಇಲಾಖೆ ಅವತ್ತಿಂದ ಏನ್ ಕೆಲಸ ಮಾಡಿದೆ? ಇಷ್ಟೊಂದು ಸಮಸ್ಯೆಗಳು ಗುಡ್ಡ ಇದೆಯಲ್ಲ.
ಅದೇನೆ ಅದೇನೆ ಮಾಡ್ತಾ ಇಲ್ಲ ಅವರು. ಏನಂತಂದ್ರೆ ಅವರು ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಇದೆ, ಎಲ್ಲೋ ಕುತ್ಕೊಂಡು ಒಂದು ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ. ಫ್ಯಾಕ್ಟ್ರಿಗೆ ನಿಜವಾಗ್ಲೂ ಹೋಗಲ್ಲ, ಅಲ್ಲಿ ಏನಿದೆ ಅಂತ ಕಾರ್ಮಿಕರನ್ನ ಮಾತಾಡ್ಸಲ್ಲ.
ಹ್ಮ್.
ಯಾವುದೇ ನಾನು ಹದಿನೇಳು ವರ್ಷ ಕೆಲಸ ಮಾಡಿದ್ದೀನಿ ಗಾರ್ಮೆಂಟ್ ಫ್ಯಾಕ್ಟ್ರಿಯಲ್ಲಿ. ಹದಿನೇಳು ವರ್ಷದಲ್ಲಿ ಒಂದು ದಿನನೂ ಲೇಬರ್ ಇನ್ಸ್ಪೆಕ್ಟ್ರು ಫ್ಯಾಕ್ಟ್ರಿಗೆ ಬಂದಿದ್ದು ನನ್ನ ಇತಿಹಾಸದಲ್ಲಿ ನಾನು ನೋಡಿಲ್ಲ.
ಲೇಬರ್ ಇನ್ಸ್ಪೆಕ್ಟರ್ ಏನು ಕೆಲಸನೇ ಮಾಡಲ್ಲ ಅಂತ ನೀವು ಹೇಳ್ತಿದ್ದೀರಾ, ಆದ್ರೆ ಅವರು ಸೈನ್ ಹಾಕಿರ್ತಾರೆ ಹೋಗಿದೀವಿ ಅಂತ.
ಸೈನ್ ಸರ್ಟಿಫಿಕೇಟ್ ಅವ್ರು ಕೂತಿರೋ ಜಾಗದಲ್ಲೇ ಹೋಗ್ತಾರೆ, ಮಾಡಿಸ್ಕೊಂಡು ಬರ್ತಾರೆ, ವಿಸಿಟ್ ಮಾಡಿದೀವಿ ಚೆನ್ನಾಗಿದೆ ಎಲ್ಲ ಇದೆ ಅಂತ ಸರ್ಟಿಫಿಕೇಟ್ ಕೊಡ್ತಾರೆ.
ಹ್ಮ್ ಹ್ಮ್
ಆದರೆ ನಾನೇ ನೋಡಿಲ್ಲ. ನಾನು ಹದಿನೇಳು ವರ್ಷ ಫ್ಯಾಕ್ಟ್ರಿ ಒಳಗಡೆ ಕೆಲಸ ಮಾಡಿದ್ದೀನಿ ಟೈಲರ್ ಆಗಿ.
ಹ್ಮ್
ಆದರೆ ನಾನು ಒಂದಿನನೂ ಲೇಬರ್ ಇನ್ಸ್ಪೆಕ್ಟ್ರು ಫ್ಯಾಕ್ಟ್ರಿ ಒಳಗಡೆ ಬಂದಿರೋದು ನಾನೇ ನೋಡಿಲ್ಲ.
ಹ್ಮ್
ಇನ್ನು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡಬೇಕಾಗುತ್ತೆ ನಾವು.
ಹೀಗೆ ಆದ್ರೆ ಮಹಿಳೆಯರ ಸ್ಥಿತಿಗತಿ ತುಂಬಾ ಶೋಚನೀಯವಾಗಿದೆಯಲ್ಲ ಇದು. ಯಾರು ಮಹಿಳಾ ಅಧಿಕಾರಿಗಳು ಸಹ ನಿಮ್ಗೆ ಸ್ಪಂದನೆ ಮಾಡಲ್ವಾ?
ಎಲ್ಲಿದ್ದಾರೆ ಮೇಡಮ್? ಮಹಿಳಾ ಅಧಿಕಾರಿಗಳು ಮಾಡಲ್ಲ. ಮಹಿಳಾ ಆಯೋಗ ಏನು ಮಾಡ್ತಾ ಇದೆಯೋ ಗೊತ್ತಿಲ್ಲ. ಮಹಿಳಾ ಆಯೋಗದವರು ಯಾವುದನ್ನು ಈ ಸೆಕ್ಷುವಲ್ ಹರಾಸ್ಮೆಂಟ್ ಎಷ್ಟೊಂದು ಫ್ಯಾಕ್ಟ್ರಿ ನಡೀತಾ ಇದೆ, ದಿಢೀರ್ ಅಂತ ಹೋಗಿ ವಿಸಿಟ್ ಮಾಡಬೇಕು, ಯಾರನ್ನು ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ. ಮತ್ತೆ ಇದು ಕಾನೂನು ಬಂತು ಎರಡು ಸಾವಿರದ ಹದಿಮೂರರಲ್ಲಿ. ಆ ಕಾನೂನು ಅಡಿಯಲ್ಲಿ ಅವರು ಸರಿಯಾಗಿ I C ಕಮಿಟಿಗಳನ್ನ ಮಾಡಿದಾರ? ವರ್ಕ್ಸ್ ಕಮಿಟಿಗಳು ಇರುತ್ತೆ ಫ್ಯಾಕ್ಟ್ರಿ ಒಳಗಡೆ, ನಾಮಕಾವಸ್ಥೆಗೆ
ಯಾವ ಕಮಿಟಿ ಕಮಿಟಿನೂ ಮಾಡಿರಲ್ವಾ?
ಯಾವ ಕಮಿಟಿಗಳು ಇರ್ತವೆ, ಪೇಪರಲ್ಲಿ ಇರ್ತವೆ ಅಷ್ಟೇನೆ, ಪೇಪರಲ್ಲಿ ಇರ್ತವೆ.
ಹಾ
ಯಾವುದೇ ಕಾರ್ಮಿಕರಿಗೆ ಅದ್ರ ಬಗ್ಗೆ ಮಾಹಿತಿನೇ ಇರಲ್ಲ. ಯಾವುದು ಒಂದು ಏನೋ ಒಂದು ಸೈನ್ ಮಾಡಿಸ್ಕೋತಾರೆ, ಮೀಟಿಂಗ್ ಕರಿತೀವಿ ಅಂತಾರೆ. ಅಲ್ಲಿ ಕರೆಯೋದೇನಂತಂದ್ರೆ ಕಾರ್ಮಿಕರನ್ನ ಕೇಳಿದಾಗ ಪ್ರೊಡಕ್ಷನ್ ಕೊಡಬೇಕು, ಸೂಪರ್ವೈಸರ್ಗಳಿಗೆ ತಿರ್ಕೊಂಡು ಮಾತಾಡಬಾರ್ದು, ಮತ್ತೆ ಏನು ಪ್ರಶ್ನೆ ಮಾಡಬಾರ್ದು.
ಹ್ಮ್ ಅಂದ್ರೆ ನಿಮ್ನ ಅಕ್ಷರಶಃ ಗುಲಾಮ್ರ ತರ ನಡ್ಸ್ಕೊಳ್ತಾರೆ.
ಹೌದು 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 ಹೌದು, ಹಂಡ್ರೆಡ್ ಪರ್ಸೆಂಟು
ಮತ್ತು ಈ ಮಾಲೀಕರೆಲ್ಲ ಏನು ಸ್ಥಳೀಯರಾಗಿರ್ತಾರ, ಉತ್ತರ ಭಾರತದಿಂದ ಬಂದಿರೋರ ಹೆಚ್ಚು? ಯಾ ಎಲ್ಲಿಂದ ಬಂದಿರ್ತಾರೆ ಮೇಡಮ್ ಈ ಮಾಲೀಕರು ಅನ್ನೋರು?
ಆಲ್ಮೋಸ್ಟ್ ಉತ್ತರ ಭಾರತದವರೇ ಇರೋದು, ಇಲ್ಲಿಯವರು ಯಾರು ಇಲ್ಲ, ಎಲ್ಲರೂ ಉತ್ತರ ಭಾರತದವರೇನೆ.
ಹಾ ಹಾ
ಎಲ್ಲ ಯಾರನ್ನು ಇಲ್ಲಿ ಕರ್ನಾಟಕದಲ್ಲಿ ಇರೋ ಅಂಥವ್ರು ಯಾರು ಇಲ್ಲ. ಕರ್ನಾಟಕದಲ್ಲಿ ಉಳ್ಕೊಳ್ಳೋರು ಬೆರಳೆಣಿಕೆ ಜನ ಅಷ್ಟೇ. ಮಾಲೀಕರು ಕೈಗೆ ಸಿಗಲ್ಲ ಅವರು.
ಹ್ಮ್
ನಾವು ಮಾಲೀಕರ ಜೊತೆ ಮಾತಾಡಬೇಕು ಅಂದರೆ ಭಾರಿ ಕಷ್ಟ. ಅಲ್ಲಿ ಯಾರು ಅವರು ಹೆಡ್ ಆಫ್ the ಡಿಪಾರ್ಟ್ಮೆಂಟಲ್ಲಿ ಯಾರು ಇರ್ತಾರೋ ಆ ಅವ್ರ ಜೊತೆ ಮಾತಾಡಬೇಕೇ ಹೊರತು ಮಾಲೀಕರು ಯಾವುದೇ ಕಾರಣಕ್ಕೂ ಮಾತಿಗೆ ಸಿಗಲ್ಲ.
ಹ್ಮ್
ಮತ್ತೆ ಟ್ರೇಡ್ ಯೂನಿಯನ್ ಕಾಯ್ದೆ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಬಂದ್ರೂ ಕೂಡ ಇಲ್ಲಿ ತನಕ ಯಾವುದೇ ಫ್ಯಾಕ್ಟ್ರಿಯಲ್ಲಿ ಯೂನಿಯನ್ನ ಒಪ್ಕೊಳ್ಳಲ್ಲ. ಯೂನಿಯನ್ಗೆ ಹೋದ್ರೆ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ, ಅವ್ರನ್ನ ಸಸ್ಪೆಂಡ್ ಮಾಡ್ತಾರೆ, ಮತ್ತೆ ಅವ್ರಿಗೆ ಟಾರ್ಚರ್ ಕೊಡ್ತಾರೆ.
ಹ್ಮ್
ಟಾರ್ಗೆಟ್ ಮಾಡುವಂಥದ್ದು ಈ ಥರದ್ದು ರಿಟಾಲಿಯೇಷನ್ ಮಾಡುವಂಥದ್ದು ತುಂಬ ಇದೆ. ಯೂನಿಯನ್ ಕಟ್ಕೊಳ್ಳೋಕ್ಕೂ ಕಾರ್ಮಿಕರನ್ನ ಬಿಡಲ್ಲ, ಯಾರು ರೈಟ್ಸ್ ಅಂತ ಮಾತಾಡಬಾರ್ದು.
ಅಂದ್ರೆ ಇವರು ಉತ್ತರ ಭಾರತದಿಂದ ಬಂದು ಇವರೇ ಇಷ್ಟು ಸ್ಟ್ರಾಂಗ್ ಆಗಿದ್ದು, ನೀವು ಸ್ಥಳೀಯವಾಗಿ ಇಲ್ಲಿ ಹುಟ್ಟಿ ಬೆಳೆದು ಈ ರಾಜ್ಯದ ನೀರು, ಮಣ್ಣು, ಜಲ ಎಲ್ಲವನ್ನು ಬಳಸ್ತಾ ಬಳಸ್ಕೊಳ್ಳೋ ಅವ್ರಿಗೆ ನೀವು ಗುಲಾಮರಾಗಿ ದುಡಿಬೇಕಾಗಿದೆ.
ಹೌದೌದು, ಸರ್ಕಾರ ಅದಕ್ಕೆ ಅವಕಾಶ ಕೊಟ್ಟಿದೆಯಲ್ಲ, ಸರ್ಕಾರಕ್ಕೆ ಟ್ಯಾಕ್ಸ್ ಬರ್ತಾ ಇದೆ ಅಷ್ಟೇ. ಕಾರ್ಮಿಕರು ಜನಗಳ ಬದುಕು ಬೇಕಾಗಿಲ್ಲ ಅವ್ರಿಗೆ. ಸರ್ಕಾರಕ್ಕೆ ಏನಂತಂದ್ರೆ ಎಲೆಕ್ಷನ್ಗೆ ಖರ್ಚು ಮಾಡಕ್ಕೆ ದುಡ್ಡು ಕೊಡ್ತಾರೆ, ಎಲ್ಲ ನಮಗೆ ಉದ್ಯೋಗ ಕೊಟ್ಟವರೆಲ್ಲ ಕನಿಷ್ಠ ಬೇರೆ ರಾಜ್ಯಕ್ಕೆ ಹೋಗ್ಬಿಡ್ತಾರೆ ಸಂಬಳ ಜಾಸ್ತಿ ಕೇಳಿದ್ರೆ ಅಂತ ಹೇಳ್ತಾರೆ.
ಹ್ಮ್
ಅವರ ಪರವಾಗಿ ಸರ್ಕಾರದ ಜೊತೆ ತುಂಬಾ ಸ್ಟ್ರಾಂಗ್ ಲಾಬಿನ ಗಾರ್ಮೆಂಟ್ ಮಾಲೀಕರು ಮಾಡ್ತಾ ಇದ್ದಾರೆ.
ಹ್ಮ್
ಆದ್ರೆ ಸರ್ಕಾರಕ್ಕೆ ಓಟ್ ಹಾಕಕ್ಕೆ ನಾವು ಕಾರ್ಮಿಕರು ಬೇಕು, ಆದ್ರೆ ಕಾರ್ಮಿಕರ ಕಷ್ಟಗಳನ್ನ ಕೇಳಕ್ಕೆ ಸರ್ಕಾರಕ್ಕೆ ಒಂದು ನೀತಿ ಇಲ್ಲ, ನೈತಿಕತೆ ಇಲ್ಲ.
ಹ್ಮ್ ಹ್ಮ್.
ಯಾವುದೇ ಲೇಬರ್ ಮಿನಿಸ್ಟ್ರು ಬಂದ್ರೂ ಗಾರ್ಮೆಂಟ್ ಕಾರ್ಮಿಕರ ಬಗ್ಗೆ ಇಲ್ಲಿ ತನಕ ಒಂದು ಧ್ವನಿ ಎತ್ತಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕನಿಷ್ಠ ವೇತನ ಜಾರಿಗೆ ತಂದ್ರು, ಒಂದು ಒಂದು ಅನೌನ್ಸ್ ಮಾಡಿದ್ರು, ಅದು ಇಲ್ಲಿ ತನಕ ಆಗಿಲ್ಲ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಕನಿಷ್ಠ ವೇತನ ರಿವೈಸ್ ಆಗಿದ್ದು ಮೂರರಿಂದ ಐದು ವರ್ಷಕ್ಕೊಂದ್ಸತಿ ಆಗ್ಬೇಕು ಅಂತ ಇದ್ರೂ ಕೂಡ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಲ್ಲಿ ಆಗಿದ್ದು ಇಲ್ಲಿವರೆಗೆ ಕನಿಷ್ಠ ವೇತನ ರಿವೈಸ್ ಆಗಿಲ್ಲ ಅಂದ್ರೆ ನೀವು ಲೆಕ್ಕ ಹಾಕಿ ಎಷ್ಟು ಮಟ್ಟಿಗೆ ಮಾಲೀಕರು ಸರ್ಕಾರದ ಮೇಲೆ ಲಾಬಿ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಹ್ಮ್. ಮತ್ತೆ ನಾನು ನನ್ಗೆ ಗೊತ್ತಿರೋ ಹಾಗೆ ಮಹಿಳೆ ಯಾರು ಬೆಳಗ್ಗೆ ಹೋಗ್ತಾರಲ್ಲ ನಿಂತ್ಕೊಂಡೇ ಕೆಲಸ ಮಾಡ್ಬೇಕು, ಕೂತ್ರೆ ಅಲ್ಲಿ ಸೂಪರ್ವೈಸರ್ ಬರ್ತಾನೆ.
ಹೌದೌದು, ಕೆಲವು ಒಂದು ಏನಂತಂದ್ರೆ ಟೈಲರಿಂಗ್ ಕೆಲಸ ಮಾಡೋರು ಮಾತ್ರ ಕುತ್ಕೊಳ್ಳೋದು, ಅವ್ರಿಗೆ ಚೇರ್ ಇರುತ್ತೆ, ಅವ್ರು ಕುತ್ಕೊಂಡೇ ಕೆಲಸ ಮಾಡಕ್ ಆಗೋದು, ನಿಂತ್ಕೊಂಡು ಮಿಷಿನಲ್ಲಿ ಬಟ್ಟೆ ಹೊಲಿಯಕ್ ಆಗಲ್ಲ.
ಹ್ಮ್
ಆದ್ರೆ ಎಲ್ಪರ್ರು, ಚೆಕ್ಕರ್ರು, ಐರನ್ನರು, ಕಟ್ಟರ್ರು, ಪ್ಯಾಕರ್ರು ಇವರೆಲ್ಲರೂ ನಿಂತ್ಕೊಂಡಿರ್ಬೇಕು, ಎಲ್ರು ನಿಂತ್ಕೊಂಡಿರ್ಬೇಕು.
ಹ್ಮ್
ಕಾಲ್ ನೋವು ಬಂತು, ಕೈ ನೋವು ಬಂತು ಅಂತ ಒಂದ್ ಎರಡ್ ನಿಮಿಷ ಚೇರ್ ಹಾಕೊಂಡ್ ಕುತ್ಕೊಂಡ್ರೆ ಅಲ್ಲಿ ಬಾಯಿಗೆ ಬಂದಂಗ ಅವತ್ತು ಬೈಗಳನ್ನ ಕೇಳ್ಬೇಕಾಗುತ್ತೆ.
ಹ್ಮ್
ಅವ್ರ ಗ್ರಾಚಾರ ಕೆಟ್ಟಿರುತ್ತೆ ಕಾರ್ಮಿಕರಿಗೆ.
ಹ್ಮ್
ಮತ್ತೆ ಎಲ್ಲೂನು ನನ್ಗೇನೋ ಹುಷಾರಾಯ್ತು, ಎಷ್ಟೊಂದ್ ಜನ ಹೆಣ್ಮಕ್ಳೇ ಆಗಿರೋದ್ರಿಂದ ಎಷ್ಟೊಂದ್ ಮೆನ್ಸಸ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಹೊಟ್ಟೆ ನೋವಿರುತ್ತೆ, ಹೋಗ್ ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಅವಕಾಶಗಳಿರಲ್ಲ, ಬಾಯಿಗೆ ಬಂದಂಗೆ ಬೈತಾರೆ.
ಹ್ಮ್
ಇದೆಲ್ಲ ಸಮಸ್ಯೆಗಳು ಇದೆ ಕಾರ್ಮಿಕರಿಗೆ.
ಈಗ ಇತ್ತೀಚೆಗೆ ಸ್ಮೃತಿ ಇರಾನಿ ನಮ್ಮ ನಮ್ಮ ದೇಶದ ಸಚಿವರು ಹೇಳಿದ್ರು, ಮಹಿಳಾ ಮಕ್ಕಳ ಸಚಿವರು ಹೇಳಿದ್ರು, ಏನು ಮಹಿಳೆಯರಿಗೆ ಮುಟ್ಟಿನ ರಜೆ, ವೇತನ ಸಹಿತ ರಜೆ ಕೊಡಬಾರ್ದು ಮುಟ್ಟಾದಾಗ ಅಂತ ಹೇಳ್ತಾರೆ.
ಹ್ಮ್
ನೀವು ಅದನ್ನ ಒಪ್ತೀರಾ?
ಅಲ್ಲ, ವೇತನ ಸಹಿತ ರಜೆ, ಅವರು ಒಬ್ಬರು ಹೆಣ್ಮಕ್ಳಾಗಿ ಈ ತರದ್ದು ಹೇಳೋದನ್ನ ನಾವು ಒಪ್ಪಲ್ಲ.
ಹ್ಮ್ ಅಂದ್ರೆ ಅವ್ರಿಗೆ ಈ ಏನು ಕೂಲಿ ಕಾರ್ಮಿಕರ ಸಮಸ್ಯೆಗಳು ಗೊತ್ತಿಲ್ಲ ಈ ಸಚಿವಗೆ ಅಂತ ಅನ್ಸಲ್ವಾ ನಿಮ್ಗೆ?
ವೇತನ ಸಹಿತ ಗೊತ್ತಿಲ್ಲ ಅಲ್ಲ, ಅದೇ ಹೌದು, ಎಲ್ಲಿಂದನೋ ಎಲ್ಲೋ ದೊಡ್ಡ ಲೆವೆಲಲ್ಲಿ ಬೆಳ್ಕೊಂಬಂದ್ಬಿಟ್ಟು ಕಾರ್ಮಿಕರ ಬಗ್ಗೆ ಯೋಚನೆ ಮಾಡೋದಾದ್ರೆ ನಿಜವಾಗ್ಲೂನು ಅವರು ಒಬ್ರು ಕಾರ್ಮಿಕರು ಕಾರ್ಮಿಕರು ಮಗಳಾಗಿದ್ರೆ ಈ ತರದ್ದು ಹೇಳ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಮುಟ್ಟಿನ ರಜೆ ಒಂದು ಏನು ವೇತನ ಸಹಿತ ಮುಟ್ಟಿನ ರಜೆನ ಕೊಡಬೇಕು ಅಂತ ಅನೌನ್ಸ್ ಮಾಡೋದನ್ನ ಉಲ್ಟಾ ಹೇಳ್ಬಿಟ್ಟಿದ್ದಾರೆ ಅವರು.
ಹ್ಮ್
ಅವರು ಮಹಿಳೆನಾ ಅಥವಾ ಬೇರೆನಾ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಮಹಿಳೆಯಾಗಿ ಆ ಆ ಒಂದು ಹೆಣ್ಮಗಳು ಕೂಡ ಈ ಒಂದು ಮುಟ್ಟಿನ ಸಮಸ್ಯೆನ ಫೇಸ್ ಮಾಡುವಾಗ ಅವರು ಹಂಗಾದ್ರೆ ಅಷ್ಟು ಆನೆಸ್ಟ್ ಆಗಿ ಈ ತರದ ಒಂದು ಟಫ್ ಆಗಿರೋ ಕೆಲಸ ಮಾಡಿದಾಗ ಗೊತ್ತಾಗ್ತಾ ಇತ್ತು.
ಹ್ಮ್
ಟಫ್ ಆಗಿರೋ ಕೆಲಸ ಮಿಷಿನ್ ಮೇಲೆ ಕುತ್ಕೊಂಡು ಒಂದು ಕಷ್ಟಪಡುವಂತ ಕೆಲಸ ಮಾಡಿದಾಗ ಅವ್ರಿಗೆ ಆ ಯೋಚನೆ ಬರ್ತಿತ್ತೇನೋ ಆ ಥರದ್ದು.
ಮೇಡಮ್. ಈಗ ನಿಮ್ಮ ಈಗ ಗ್ರಾಮೀಣ ಭಾಗದ ಹಿನ್ನೆಲೆಯಿಂದ ಬಂದಿರೋರು ಹೆಚ್ಚು ಜನ ಇರ್ತಾರೆ ಅಂತ ಅಂದ್ಕೊಳ್ತೀನಿ ನಾನು.
ಖಂಡಿತ ಎಲ್ರೂನು ಎಲ್ರೂ ಕೃಷಿ ಕೃಷಿ ವಲಯದಿಂದ ಅಲ್ಲಿ ಕೃಷಿ ನಂಬ್ಕೊಂಡು ಯಾ ಜೀವನ ಮಾಡಕ್ ಆಗಲ್ಲ ಅನ್ನುವಂಥ ಕಾರ್ಮಿಕರೇ ವಲಸೆ ಬಂದು ಇಲ್ಲಿ ನಮ್ಗೆ ಕೆಲವರು ಇಂಟರ್ ಸ್ಟೇಟ್ ಮೈಗ್ರೆಂಟ್ ವರ್ಕರ್ ಇದ್ದಾರೆ, ಕೆಲವರು ನಮ್ಮ ಲೋಕಲ್ ಮೈಗ್ರೆಂಟ್ ವರ್ಕರ್ ಇದ್ದಾರೆ.
ಹ್ಮ್
ಕರ್ನಾ ಕರ್ನಾಟಕದ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರೋ ಅಂಥವ್ರು ಕಾರ್ಮಿಕರು ಇದ್ದಾರೆ.
ಹ್ಮ್ ಹ್ಮ್
ಹಾಸನ, ಮಂಡ್ಯ, ತುಮಕೂರು, ಈ ಕಡೆ ಏನು ಯಾವ್ದು ದೊಡ್ಡಬಳ್ಳಾಪುರ ಆ ಕಡೆ ಆ ಕಡೆ ಬೇರೆ ಹಾಸನ ಕಡೆಯಿಂದ ಎಲ್ಲರೂ ವಲಸೆ ಬಂದಿರೋರೆ. ಇಲ್ಲಿ ಯಾರು ಮೂಲ ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋಂಥ ಕಾರ್ಮಿಕರು ಯಾರೂ ಇಲ್ಲ ಗಾರ್ಮೆಂಟ್ ಫ್ಯಾಕ್ಟ್ರಿಯಲ್ಲಿ.
ಈ ಮಹಿಳೆಯರಿಗೆ ಅವ್ರ ಹಕ್ಕುಗಳೇನು? ಅವರು ಯಾಕಂದ್ರೆ ಅವರು ಎಲ್ಲರೂ ತುಂಬಾ ಹೆಚ್ಚಿನ ಶಿಕ್ಷಣ ಪಡೆಯಕ್ ಸಾಧ್ಯ ಆಗಿರಲ್ಲ, ಅವ್ರದೇ ಆದ ಸಮಸ್ಯೆಗಳಿರ್ತವೆ. ಅಂತವ್ರಿಗೆ ಅವೇರ್ನೆಸ್ ಮೂಡಿಸುವಂತ ಕೆಲಸ ಲೇಬರ್ ಡಿಪಾರ್ಟ್ಮೆಂಟ್ ಮಾಡಿದ್ಯಾ ಇದುವರೆಗೂ?
ಹೌದು, ಲೇಬರ್ ಡಿಪಾರ್ಟ್ಮೆಂಟ್ ಖಂಡಿತ ಮಾಡಲ್ಲ, ಲೇಬರ್ ಡಿಪಾರ್ಟ್ಮೆಂಟು ಮಾಡಲ್ಲ, ಮಾಲೀಕರು ಮಾಡಲ್ಲ. ಯೂನಿಯನ್ನು ಸ್ವಲ್ಪ ಮಟ್ಟಿಗೆ ಮಾಡ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಯೂನಿಯನ್ ಇರೋದಕ್ಕೆ ಒಂದು ಚೂರು ಆದ್ರೂ ಒಂದು ಒಂದು ಉಸಿರಾಟ ಮಾಡ್ತಾ ಇದ್ದಾರೆ ಕಾರ್ಮಿಕರು.
ಹ್ಮ್
ಯೂನಿಯನ್ನೇ ಇಲ್ಲ ಅಂದಿದ್ರೆ ಇನ್ನೂ ತುಂಬ ಅಧೋಗತಿಗೆ ಕಾರ್ಮಿಕರು ಹೋಗ್ತಾ ಇದ್ರು. ನಾವೆಲ್ಲ ಕೆಲಸ ಮಾಡುವಾಗ ಸಿಕ್ಕಾಪಟ್ಟೆ ಸಮಸ್ಯೆಗಳನ್ನ ಫೇಸ್ ಮಾಡಿದ್ವಿ. ಇವಾಗಾದ್ರೂ ಒಂದು ನಾವೆಲ್ಲ ಕಾರ್ಮಿಕರ ಕೆಲಸ ಮಾಡಿ ಒಂದು ಸಂಘಟನೆ ಕಟ್ಟಲೇಬೇಕು ಅಂತ ಹೇಳಿ ಕಟ್ಟಿ ಸ್ವಲ್ಪ ಮಟ್ಟಿಗೆ ಎಲ್ಲೇ ಸಮಸ್ಯೆ ಆದ್ರೂ ನಮ್ಮ ಗಮನಕ್ಕೆ ಬಂದರೆ ಇಮಿಡಿಯೇಟ್ ಆಗಿ ಮಾತಾಡೋವಂಥದ್ದು, ಅವ್ರು ಪರಿಹಾರ ಮಾಡೋವಂಥದ್ದು ಮಾಡ್ತಾ ಇದ್ದೀವಿ.
ಹ್ಮ್
ಆದರೆ ಸಂಘಟನೆ ಇಲ್ಲದೇ ಇರೋ ಕಡೆ, ಗೊತ್ತಿಲ್ಲದೆ ಇರೋ ಕಡೆ, ಇನ್ನೂ ರೂರಲ್ ಏರಿಯಾಗಳಲ್ಲೆಲ್ಲ ಫ್ಯಾಕ್ಟ್ರಿಗಳಿದ್ದಾವೆ, ಅಲ್ಲಂತೂ ಕಾರ್ಮಿಕರ ಸ್ಥಿತಿ ಅಂತೂ ಕೇಳೋರೇ ಇಲ್ಲ.
ಹ್ಮ್
ನೀವು ಬೇಡ ಅಂದರೆ ಇಮಿಡಿಯೇಟ್ ಆಗಿ ಒದ್ದೋಡಿಸಿ ಅನ್ನೋದು, ಎಳ್ಕೊಂಡೋಗಿ ಆಚೆಗೆ ಬಿಡಿ ಅನ್ನೋದು, ಬಾಯಿಗೆ ಬಂದಂಗೆ ಬೈಯೋದು, ರಜಾ ಕೊಡಲ್ಲ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳಿದ್ದಾವೆ. ಇಲ್ಲಿ ಸಿಟಿ ಒಳಗಡೆ ಸ್ವಲ್ಪ ಮಟ್ಟಿಗೆ ಯೂನಿಯನ್ ಬಗ್ಗೆ ಗೊತ್ತಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಹರಸ್ಮೆಂಟು ಒಂದು ಒಂದು ಟೆನ್ ಪರ್ಸೆಂಟ್ ಕಡಿಮೆ ಇರ್ಬೋದು, ಇನ್ನು ನೈಂಟಿ ಪರ್ಸೆಂಟ್ ಹರಸ್ಮೆಂಟ್ ಇದ್ದೇ ಇದೆ.
ನೀವು ಹೇಳಿದ್ರಿ ಮಂಡ್ಯದಲ್ಲಿ, ಮಂಡ್ಯದಿಂದ ಮಹಿಳೆಯರು ಬಂದಿದ್ದಾರೆ. ಮಂಡ್ಯದಲ್ಲೂ ಗಾರ್ಮೆಂಟ್ಸ್ ಇದೆ, ನಾನು ನೋಡಿದ್ದೀನಿ. ಮಂಡ್ಯದಲ್ಲಿ ಹೋಗ್ತಾ ಇರ್ತಾರೆ ಎಲ್ಲ ಆಟೋದಲ್ಲಿ.
ಹೌದು,
ಅಲ್ಲಿ ಏನು ಸಂಸದೆ ಸುಮಲತಾ ತಾವು ಏನು ಎಲೆಕ್ಷನ್ ನಿಂತಾಗ ಗಾರ್ಮಿಕ ಗಾರ್ಮೆಂಟ್ಸ್ ನೌಕರರ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ ಹೇಳಿದ್ರು, ಬಗೆಹರಿಸಿದ್ದಾರಾ?
ಯಾರು ಮಾಡಿಲ್ಲ.
ಹ್ಮ್
ಅವರು ಹೇಳಿದ್ರು, ಮತ್ತು ಇವರು ಯಾರವರು ತೇಜಸ್ವಿ ಸೂರ್ಯ ಅವರು, ನಾವು ನಮ್ಮ ಪಕ್ಷ ಬಂದ್ಬಿಟ್ರೆ ಹದಿನೆಂಟು ಸಾವಿರ ಸಂಬಳ ಮಾಡಿಸ್ತೀವಿ ಅಂತ ಅನೌನ್ಸ್ ಮಾಡ್ಕೊಂಡು ಮೈಕಲ್ಲೆಲ್ಲ ಎಲೆಕ್ಷನ್ ಆಗೋವರೆಗೆ ಅನೌನ್ಸ್ ಮಾಡಿದ್ರು.
ಹ್ಮ್
ಕಾರ್ಮಿಕರು ಮಿನಿಸ್ಟರ್ ಮೀಟ್ ಮಾಡೋಕೆ ನಮ್ಗೆ ಅವಕಾಶ ಕೊಟ್ಟಿಲ್ಲ. ಕಾರ್ಮಿಕರು ಒಂದು ದಿನನೂ ಲೇಬರ್ ಮಿನಿಸ್ಟ್ರು ಕಾರ್ಮಿಕರ ಸಮಸ್ಯೆಗಳನ್ನ ಕೇಳಿಸ್ಕೊಳ್ಳೋಕೆ ಶಿವರಾಮ ಶಿವರಾಮ ಹೆಬ್ಬಾರವರು ಒಂದು ರೆಡಿ ಇರಲಿಲ್ಲ.
ಹ್ಮ್ ಹ್ಮ್
ಹಾಂ, ಏನು ಮಾಡ್ತಾರೆ ಇವರೆಲ್ಲ? ಓಟು ಗೆಲ್ಲಕ್ಕೆ ಅಷ್ಟೇನೆ ಬೇಕು, ಓಟ್ ಹಾಕಕ್ಕೆ ಅಷ್ಟೇ ಕಾರ್ಮಿಕರು ಬೇಕು. ಗೆದ್ದಾದ್ಮೇಲೆ ಗೆಲ್ಲೋವರೆಗೆ ನಮ್ಮ ಹತ್ರಕ್ಕೆ ಬರ್ತಾರೆ, ಗೆದ್ದಾದ್ಮೇಲೆ ನಾವು ಹುಡ್ಕೊಂಡೋದ್ರೂ ಸಿಗಲ್ಲ ಅವರು.
ಹ್ಮ್ ಈಗ ಈಗ ಬಂದಿರೋ ಈಗ ಬಂದಿರೋ ಸಚಿವರು ಸಂತೋಷ್ ಲಾಡ್ ಇಂದ ನಿಮ್ಗೆ ಏನಾದ್ರು ಸಹಾಯ ಆಗ್ತಿದ್ಯಾ?
ಯಾವ ಕಾರ್ಮಿಕರಿಗೂ ಏನೂ ಮಾಡಿಲ್ಲ.
ಏನಾದ್ರು ಗಮನ ಹರಿಸ್ತಿದಾರಾ ಇಲ್ವಾ?
ಸಂತೋಷ್ ಲಾಡ್ ಅವರು ಏನನ್ನು ನಾವು ಇನ್ನೂ ನಾವು ಮನವಿ ಕೊಟ್ಟಿಲ್ಲ ಅವ್ರಿಗೆ. ನಾವು ಹೋಗೋರಿದ್ದೀವಿ, ಮೀಟ್ ಮಾಡೋರಿದ್ದೀವಿ, ಅವ್ರ ಹತ್ರ ಮಾತಾಡಬೇಕು. ಗೊತ್ತಿಲ್ಲ ಹೆಂಗಿದೆ ಏನಿದೆ ಅಂತ ಹೇಳಿ. ಆದರೆ ಅವರು ಮುಂಚೆ ಏನು ಆಗಿದ್ರು, ಎರಡು ಸಾವಿರದ ಹದಿನೆಂಟು ಹದಿನೇಳರಲ್ಲಿ ಅವರು ಮಿನಿಸ್ಟ್ರು, ಲೇಬರ್ ಮಿನಿಸ್ಟ್ರೇ ಆಗಿದ್ದರು.
ಹ್ಮ್
ಆ ಟೈಮಲ್ಲಿ ಸ್ವಲ್ಪ ಮಟ್ಟಿಗೆ ಸ್ಪಂದಿಸಿ ಅವಾಗಲೇನೆ ಸುಮಾರು ಒಂದು ಹದಿನೈದುವರೆ ಸಾವಿರ ಸಂಬಳ ಆಗಬೇಕು ಅಂತ ಆದೇಶ ಮಾಡಿ ಮಾಡಿದ್ರು ಅವ್ರ ಸರ್ಕಾರ ಇದ್ದಾಗಲೇ.
ಹ್ಮ್ ಹ್ಮ್
ಅದಾದಮೇಲೆ ಸರ್ಕಾರ ಚೇಂಜ್ ಆಯಿತು, ಅದು ಇಲ್ಲಿವರೆಗೆ ನಮಗೆ ಸಿಗಲಿಲ್ಲ. ಸರ್ಕಾರ ಮ್ಯಾನೇಜ್ಮೆಂಟ್ ಅವ್ರು ಲಾಬಿ ಮಾಡಿ ಅದನ್ನು ತಡೆ ಹಿಡಿದು ಇಲ್ಲಿ ತನಕ ಸಿಕ್ಕಿಲ್ಲ. ಎರಡು ಸಾವಿರದ ಹದಿಮೂರರಿಂದ ಇಲ್ಲಿ ತನಕ ಕನಿಷ್ಠ ವೇತನ ರಿವೈಸ್ ಆಗಿಲ್ಲ.
ಹ್ಮ್
ಗೊತ್ತಿಲ್ಲ. ಸಂತೋಷ್ ಲಾಡ್ ಅವರು ಸ್ಪಂದಿಸ್ತಾರಾ ಸ್ಪಂದಿಸಲ್ವಾ, ಬೇರೆ ಲೇಬರ್ ಮಿನಿಸ್ಟರ್ ಥರ ಇವರು ಒಬ್ರು ಆಗ್ತಾರಾ, ಅದನ್ನು ನಾವು ನೋಡಬೇಕಾಗಿದೆ. ಅವ್ರನ್ನ ಮೀಟ್ ಮಾಡಬೇಕು. ಮಾಡಿಲ್ಲ, ನಾವು ಮೀಟ್ ಮಾಡ್ತೀವಿ. ಗಾರ್ಮೆಂಟ್ ಲೇಬರ್ ಯೂನಿಯನಿಂದ ಮೀಟ್ ಮಾಡೋರು ಇದ್ದೀವಿ, ಮಾಡ್ತೀವಿ ಅವ್ರಿಗೆ ಮನವಿಗಳನ್ನ ಕೊಟ್ಟು.
ಗಾರ್ಮೆಂಟ್ ಗಾರ್ಮೆಂಟ್ಸ್ಗಳಲ್ಲಿ ಕೂಲಿ ಮಾಡೋರೆಲ್ಲ ಕನ್ನಡದವ್ರು ಇದ್ದಾರೆ ಅಥವಾ ಬೇರೆ ಬೇರೆ ಊರ್ ರಾಜ್ಯಗಳಿಂದ ಬಂದಿರೋರು ಇದ್ದಾರೆ. ಆದ್ರೆ ಈಗ ಕೀ ಪೋಸ್ಟ್ಗಳಿರ್ತವೆ, ಏನು ಎಚ್ ಆರ್ ಆ ಥರ ಪೋಸ್ಟ್ಗಳಲ್ಲಿ ಇವರು ಬೇ ಅವರೆಲ್ಲ ನಿಮ್ ಜೊತೆ ಕನ್ನಡದಲ್ಲಿ ಮಾತನಾಡ್ತಾರ, ವ್ಯವಹರಿಸ್ತಾರ?
ಕನ್ನಡ ಹಾಂ ಅವರೆಲ್ಲ ಗಂಡಸರೇ ಇದ್ದಾರೆ.
ಮಾಲೀಕರು ಕನ್ನಡದಲ್ಲಿ ಮಾತಾಡ್ತಾರಾ?
ಮಾಲೀಕರು ಯಾರು ಕೈಗೆ ಸಿಗಲ್ಲ ಬಿಡಿ, ಮಾಲೀಕರು ಕೈಗೆ ಸಿಗಲ್ಲ.
ಹಾ.
ಇವರು ಗೋಕುಲ್ದಾಸ್ ಇಮೇಜಸ್ ಅವರು ಏನಿದ್ದಾರೆ ಅವರು ಮಾತ್ರ ತುಂಬ ವರ್ಷದಿಂದ ಮಾತಾಡ್ತಾ ಇದ್ದಾರೆ. ಏನಾದರೂ ಸಮಸ್ಯೆಗಳಿಗೆ ಫೋನ್ ಮಾಡಿದರೆ ರೆಸ್ಪಾಂಡ್ ಮಾಡ್ತಾರೆ.
ಹ್ಮ್
ಅವರೊಬ್ಬರು ಮಾಲೀಕರು ಅಂತ ಅವರೊಬ್ಬರು ಸಿಗ್ತಾ ಇದ್ದಾರೆ ನಮಗೆ.
ಹ್ಮ್
ಅದು ಬಿಟ್ಟರೆ ಸಣ್ಣ ಪುಟ್ಟ ಫ್ಯಾಕ್ಟ್ರಿ ಅವ್ರು ಸಿಗ್ತಾರೆ. ಆದರೆ ಈ ದೊಡ್ಡ ದೊಡ್ಡ ಶಾಹಿ, ಗೋಕುಲ್ದಾಸ್ ಎಕ್ಸ್ಪೋರ್ಟು, ಅರವಿಂದು, ಮತ್ತು ಬೇರೆ ಬೇರೆ ಫ್ಯಾಕ್ಟ್ರಿಗಳ ಮಾಲೀಕರು ಕೈಗೆ ಸಿಗಲ್ಲ, ಭಾಷೆನೂ ಬರಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು head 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 of the ಡಿಪಾರ್ಟ್ಮೆಂಟಲ್ಲಿ ಯಾರು ಇರ್ತಾರೆ ಅವರು ಕೂಡ ಭಾಷೆ ಬರಲ್ಲ ಅಂತ ಇದು ಮಾಡ್ತಾರೆ.
ಹ್ಮ್ ಹ್ಮ್
ಎಚ್ ಆರ್ ಲೆವೆಲಲ್ಲಿ ಯಾರು ಇರ್ತಾರೆ ಅವ್ರನ್ನ ಮಾತಾಡ್ಸೋಕೆ ಬಿಡ್ತಾರೆ ನಮಗೆ.
ಅಂದ್ರೆ ಇವರೆಲ್ಲ ಕನ್ನಡವನ್ನೇ ಕಲಿದೆ ನಮ್ಮ ಜಲ ನೆಲವನ್ನ ಬಳಸ್ಕೊಂಡು ಹಣ ಮಾಡ್ಕೊಂಡು ಇವತ್ತು ಕರ್ನಾಟಕದ ಜನರನ್ನ ಶೋಷಣೆನೂ ಮಾಡ್ತಾ ಇದ್ದಾರೆ.
ಹೌದು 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 ಹೌದು.
ಸರ್ಕಾರಕ್ಕೆ ನಿಮ್ಮ ಅಂತಿಮವಾಗಿ ನಿಮ್ಮ ನಮ್ಮ ಮನವಿ ಏನ್ ಹೇಳ್ತೀರಾ ಮೇಡಮ್?
ಸರ್ಕಾರಕ್ಕೆ ಹೇಳೋದೇನೆಂದರೆ ಕಾರ್ಮಿಕರ ಪರವಾಗಿ ಗಮನ ಹರಿಸ್ಬೇಕು. ಯಾಕೆ ಅಂತಂದರೆ ಪ್ರತಿಯೊಬ್ಬ ಕಾರ್ಮಿಕರು ದುಡಿಯೋದು, ನಾವೊಂದು ಬೆಂಕಿಪಟ್ಟಣ ತಗೊಂಡ್ರು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ನಾವು ದುಡಿಯೋ ಅಂಥ ದುಡ್ಡಿಂದ ಟ್ಯಾಕ್ಸ್ ಕಟ್ತಾ ಇದ್ದೀವಿ.
ಹ್ಮ್
ಸರ್ಕಾರ ಇವತ್ತು ಏನು ಇಡೀ ನಮ್ಮ ದೇಶದಲ್ಲಾಗಿರ್ಬೋದು ರಾಜ್ಯದಲ್ಲಾಗಿರ್ಬೋದು ದುಡಿಯೋ ವರ್ಗ ಎಪ್ಪತ್ತೈದು ಪರ್ಸೆಂಟ್ ದುಡಿಯೋ ವರ್ಗ ಇದ್ದಾರೆ ಹೆಣ್ಣುಮಕ್ಳು. ಅದರಲ್ಲೂ ನೀವು ಬೇರೆ ಬೇರೆ ಯೋಜನೆಗಳನ್ನ ತಂದಿದ್ದೀರಾ, ನಿಜವಾಗ್ಲೂ ಏನು ಐದು ಯೋಜನೆಗಳು ತಂದಿರೋದು ಒಳ್ಳೇದೇನೆ.
ಈಗ ಐದು ಯೋಜನೆ ಅಂದಾಗ ನನಗೆ ಜ್ಞಾಪಕ ಬಂತು ಮೇಡಮ್, ಈಗ ಉನ್ನತ ವರ್ಗದ ಮಹಿಳೆಯರು ಇದ್ದಾರೆ, ಅವರು ಬಿಟ್ಟಿ ಯೋಜನೆ ಅಂತಾರೆ, ನೀವು ಅದಕ್ಕೆ ಏನು ಉತ್ತರ ಕೊಡ್ತೀರಾ ಇವತ್ತು?
ಆದರೆ ಸ್ಪೆಷಲ್ ಆಗಿ ಅಲ್ಲ, ಬಿಟ್ಟಿ ಯೋಜನೆ ಅವ್ರಿಗೆ ಆಗಿರ್ಬೋದು, ಹಂಗಿದ್ರೆ ಅವ್ರು ತಗೊಳೋದು ಬೇಡ, ಸಿಗೋರ್ಗೆ ಸಿಗಲಿ ಖಂಡಿತ.
ಅಲ್ಲ, ಹೇಗ್ ಬಿಟ್ಟಿ ಆಗುತ್ತೆ? ನೀವೆಲ್ಲ ಟ್ಯಾಕ್ಸ್ ಕಟ್ತಿದ್ದೀರಾ ಅಂತ ನೀವ್ ಹೇಳಿದ್ರಲ್ಲ.
ಅಲ್ಲ ಹೌದೌದು ಹೌದು, ಅಲ್ಲ ನಾವು ಕಟ್ತಾ ಇದ್ದೀವಿ.
ಹ್ಮ್
ಮತ್ತೆ ಅದರಲ್ಲೂ ಗಾರ್ಮೆಂಟ್ ಹೆಣ್ಮಕ್ಳಿಗಂತೂ ಈ ಒಂದು ಯೋಜನೆ ತುಂಬ ಉಪಯುಕ್ತ ಆಗಿದೆ.
ಹ್ಮ್
ಬಸ್ ಚಾರ್ಜ್ ಇರ್ಬೋದು, ಅವ್ರಿಗೆ ಎರಡು ಸಾವಿರ ಸಿಗೋದಿರ್ಬೋದು, ರೇಷನ್ ಇರ್ಬೋದು, ಮತ್ತು ಕರೆಂಟ್ ಬಿಲ್ ಇರ್ಬೋದು, ಇದು ತುಂಬ ಹೆಲ್ಪ್ ಆಗಿದೆ.
ಹ್ಮ್
ಖಂಡಿತ ಈ ಒಳ್ಳೆ ಕೆಲಸ ಮಾಡಿದ್ರೆ ನಾವು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ತೀವಿ. ಅದರಲ್ಲೂ ಸರ್ಕಾರ ಕೇಳೋದೇನಂತಂದರೆ ಗಾರ್ಮೆಂಟ್ ಕಾರ್ಮಿಕರು ಇವತ್ತು ಸುಮಾರು ಹತ್ತರಿಂದ ಹನ್ನೆರಡು ಲಕ್ಷ ಕರ್ನಾಟಕದಲ್ಲಿ ಗಾರ್ಮೆಂಟ್ ಹೆಣ್ಮಕ್ಳಿದ್ದಾರೆ, ನೈಂಟಿ ಪರ್ಸೆಂಟ್ ಹೆಣ್ಮಕ್ಳಿದ್ದಾರೆ.
ಹ್ಮ್ ಹ್ಮ್
ಇವ್ರ ಬಗ್ಗೆ ಗಮನ ಹರಿಸಿ ಅಟ್ಲೀಸ್ಟ್ ಕನಿಷ್ಠ ಒಂದು ಇಪ್ಪತ್ತಾರು ಸಾವಿರ ರೂಪಾಯಿ ಕನಿಷ್ಠ ವೇತನನ ಜಾರಿ ಮಾಡಬೇಕು. ಮತ್ತು ಇಲ್ಲಿ ಏನು ಹರಸ್ಮೆಂಟ್ ಆಗ್ತಿದೆ ಅಲ್ಲಿ ಸೀರಿಯಸ್ ಆಗಿ ಒಂದು ಕಮಿಟಿಗಳನ್ನ ರಚನೆ ಮಾಡಬೇಕು.
ಹ್ಮ್
ಯೂನಿಯನನ್ನು ಅಕ್ಸೆಪ್ಟ್ ಮಾಡೋಕ್ಕೆ ಒಂದು ಒಂದು ಕಾನೂನನ್ನೇ ತರಬೇಕಾಗುತ್ತೆ, ಸ್ಟ್ರಾಂಗ್ ಕಾನೂನನ್ನ.
ಹ್ಮ್
ನಮಗೆ ಯೂನಿಯನ್ ಮಾಡ್ಕೋಬೇಕು ಅಂತ ಇದೆ, ಆದರೆ ಅದರಲ್ಲೂ ಲೂಪ್ಹೋಲ್ಸ್ಗಳಿದ್ದಾವೆ, ಒಪ್ಕೊಳ್ಳೇಬೇಕು ಅಂತ ಇಲ್ಲ ಆ ಥರದ್ದು.
ಹ್ಮ್
ಅದರಿಂದ ಯೂನಿಯನ್ ಇದ್ದರೆ ಮಾತ್ರನೇ ಅಲ್ಲಿ ಕಾರ್ಮಿಕರಿಗೆ ಏನಾದರೂ ಒಂದು ಬದಲಾವಣೆ ಆಗೋಕ್ಕೆ ಸಾಧ್ಯ ಆಗೋದು. ಇಲ್ಲದಿದ್ದರೆ ಅವ್ರಿಗೆ ಯಾವುದೇ ಹಕ್ಕುಗಳು, ಇ ಎಸ್ I ಬಗ್ಗೆ, ಪಿ ಎಫ್ ಬಗ್ಗೆ, ಗ್ರಾಚ್ಯುಟಿ, ಬೋನಸ್ಸು, ಅಲ್ಲಾಗುವಂಥ ಅನ್ಯಾಯಗಳನ್ನ ಪ್ರಶ್ನೆ ಮಾಡೋಕ್ಕೆ ಅವ್ರಿಗೆ ವಾಯ್ಸ್ ಇರಲ್ಲ. ಯಾಕೆ ಅಂದರೆ ಮಾಲೀಕರು ತುಂಬ ಪ್ರಬಲವಾಗಿರೋದ್ರಿಂದ ಹೆಣ್ಮಕ್ಳ ವಾಯ್ಸನ್ನ ಅಡಗಿಸೋ ಅಂಥದ್ದನ್ನ ತುಂಬ ಸ್ಟ್ರಾಂಗ್ ಆಗಿ ಗಾರ್ಮೆಂಟ್ ಫ್ಯಾಕ್ಟ್ರಿಯಲ್ಲಿ ಮಾಡ್ತಾ ಇದ್ದಾರೆ.
ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಲಿ ಅದಕ್ಕೆ ಹೆಣ್ಮಕ್ಳು ತಗೋ ತಗೊಳ್ತಾರೆ ಅನ್ಸುತ್ತೆ, ಯಾಕಂದ್ರೆ ಸಂಘಟಿತರಾಗಬಾರ್ದು, ಹೆದರ್ಸ್ಬೇಕು ಅಂತ.
ಹೌದು ಹೌದು ಹೌದು, ಖಂಡಿತ ಎದುರಿಸ್ಬೇಕು. ಮತ್ತೆ ಅವರು ಏನಂತಂದ್ರೆ ಮನೆ ಸಮಸ್ಯೆ ಅದರಲ್ಲೇ ಮುಳುಗೋಗಿರ್ತಾರೆ, ಅವ್ರು ಬೇರೆ ಕಡೆಗೆ ಎಲ್ಲೂ ಗಮನ ಕೊಡಲ್ಲ.
ಹ್ಮ್
ಹಂಗಾಗಿ ತುಂಬ ಚೆನ್ನಾಗಿ ಗಾರ್ಮೆಂಟ್ ಕಾರ್ಮಿಕರ ಮೈಂಡನ್ನು ಅರ್ಥ ಮಾಡ್ಕೊಂಡು ಇವರು ಹೆಣ್ಣು ಮಕ್ಳನ್ನೇ ತಗೋತಾರೆ. ಗಂಡು ಮಕ್ಳು ತಗೊಂಡ್ರೆ ಎಲ್ಲಿ ರಾತ್ರಿ ರಾತ್ರಿ ಕುತ್ಕೊಳ್ತಾರೆ, ಪ್ರತಿಭಟನೆ ಮಾಡ್ತಾರೆ, ಗಲಾಟೆ ಮಾಡ್ತಾರೆ, ಕೆಲಸ ಮಾಡಲ್ಲ, ಟೀ ಬ್ರೇಕ್ ಹೋಗ್ತಾರೆ, ಸಿಗರೇಟ್ ಸೇದಕ್ಕೆ ಹೋಗ್ತಾರೆ, ಈ ಥರದ್ದೆಲ್ಲ ಇರೋದ್ರಿಂದ ಹೆಣ್ಣು ಮಕ್ಕಳು ತುಂಬ ಹಾನೆಸ್ಟಾಗಿ ಕೆಲಸ ಮಾಡ್ತಾರೆ, ಒಳ್ಳೆ ಪ್ರೊಡಕ್ಷನ್ ಬರ್ತಾ ಇದೆ, ಲಾಭ ಬರ್ತಾ ಇದೆ. ಹಂಗಾಗಿ ಹೆಣ್ಣು ಮಕ್ಕಳನ್ನೇ ತಗೋತಾರೆ.
ಇಷ್ಟು ಲಾಭ ಬಂದ್ಮೇಲೆ ಅಟ್ಲೀಸ್ಟ್ ಆ ಮಹಿಳೆಗೆ ಕನಿಷ್ಠ ಸೌಕರ್ಯಗಳು, ಕ್ಯಾಂಟೀನ್ ಕೊಡುವಂಥದ್ದು ಅಥವಾ ಎರಡು ಹೊತ್ತು ಕಾಫಿ ಕೊಡುವಂಥದ್ದು ಅಥವಾ ಒಳ್ಳೆ ನೀಟಾಗಿರೋ ಟಾಯ್ಲೆಟ್ ಇಡುವಂಥದ್ದು, ಇಂಥ ಬೇಸಿಕ್ ಫೆಸಿಲಿಟಿ ಕೊಟ್ಟಿಲ್ಲ ಅಂದ್ರೆ ಕಾರ್ಮಿಕ ಇಲಾಖೆ ಇದ್ದೇನ್ ಪ್ರಯೋಜನ ಅಲ್ವಾ? ಶಿವರಾಮ್ ಹೆಬ್ಬಾರ್ ಅವರಂತೂ ನಾವು ಏನು ಕಳೆದ ಸರ್ಕಾರದಲ್ಲಿ ನೋಡಿದ ಹಾಗೆ ಅವ್ರು ಯಾವತ್ತೂ ಕಾರ್ಮಿಕರ ಪರವಾಗಿರ್ಲಿಲ್ಲ.
ಹೌದು ಹೌದು, ಖಂಡಿತ ಇಲ್ಲ. ಒಂದು ದಿನನೂ ಕಾರ್ಮಿಕರ ಪರವಾಗಿ ಮಾತಾಡಿಲ್ಲ ಅವರು. ಮೀಟ್ ಮಾಡಿದಾಗ್ಲೂ ಅಷ್ಟೇ ತುಂಬ ಒಂದು ರೂಡಾಗಿ ಮಾತಾಡೋದು.
ಹ್ಮ್
ಯಾವುದೊಂದು ಗಾರ್ಮೆಂಟ್ ಕಾರ್ಮಿಕರಿಗೆ ಲಾಕ್ಡೌನ್ ಟೈಮಲ್ಲಿ ಎಷ್ಟೊಂದು ಜನ ಕೆಲಸ ಕಳ್ಕೊಂಡ್ರು ನೋಡಿ, ಅಷ್ಟು ವರ್ಷದಿಂದ ದುಡಿದು ಒಂದು ಅವ್ರಿಗೆ ರೇಷನ್ ಕೊಡಲಿಲ್ಲ, ಒಂದು ವ್ಯಾಕ್ಸಿನೇಷನ್ ಕೊಡಿಸ್ಲಿಲ್ಲ, ಯಾರು ಅವ್ರ ಕಷ್ಟ ಕೇಳೋರೇ ಇರಲಿಲ್ಲ ಕಾರ್ಮಿಕರಿಗೆ. ಅಂತ ಒಂದು ಕೆಟ್ಟ ಪರಿಸ್ಥಿತಿನ ಕಾರ್ಮಿಕರು ಫೇಸ್ ಮಾಡಿದ್ದಾರೆ ಆ ಸರ್ಕಾರ ಇದ್ದಾಗ. ಇವಾಗ ಅಟ್ಲೀಸ್ಟ್ ಒಂದು ಚೇಂಜಸ್ ಆಗ್ತಿದೆ. ಆದರೆ ಈ ಸರ್ಕಾರ ಏನಿದೆ, ಕಾಂಗ್ರೆಸ್ ಸರ್ಕಾರ, ಕಾರ್ಮಿಕರು ಅದರಲ್ಲೂ ಎಸ್ಪೆಷಲಿ ಗಾರ್ಮೆಂಟ್ ಫ್ಯಾಕ್ಟ್ರಿ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು, ಅವ್ರ ವೇಜಸ್ನ ಜಾಸ್ತಿ ಮಾಡಬೇಕು, ಅವ್ರಿಗೆ ಒಂದು ದೌರ್ಜನ್ಯ ಮುಕ್ತ ಕೆಲಸದ ವಾತಾವರಣವನ್ನ ನಿರ್ಮಿಸೋಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದೀವಿ ನಾವು.
ಹ್ಮ್
ಮತ್ತೆ ಕಾರ್ಮಿಕರಿಗೆ ಎಲ್ಲಾದ್ರೂ ಒಂದು ಹೌಸಿಂಗ್ ವ್ಯವಸ್ಥೆನ ಮಾಡ್ಕೊಡ್ಬೇಕಾಗುತ್ತೆ. ತುಂಬ ಜನ ಬಾಡಿಗೆಗೆ ಅರ್ಧ ದುಡ್ಡು ಕಟ್ತಾ ಇದ್ದಾರೆ. ಅವರು ದುಡಿಯೋದ್ರಲ್ಲಿ ಒಂದು fifty percent sixty sixty percent ಬಾ ಬಾಡಿಗೆಗೆ ಹೋಗ್ತಾ ಇದೆ. ಜೀವನ ಮಾಡೋದು ಎಲ್ಲಿಂದ, ಮಕ್ಕಳು ಸಾಕೋದು ಎಲ್ಲಿಂದ, ಮತ್ತು ಬೆಲೆ ಏರಿಕೆ ಇಷ್ಟೊಂದಾಗಿದೆ, ಹೆಂಗೆ ಜೀವನ ಮಾಡ್ತಾರೆ?
ಹ್ಮ್
ವಿಶೇಷವಾಗಿ ಗಾರ್ಮೆಂಟ್ ಕಾರ್ಮಿಕರಿಗೇನೆ ಒಂದು ಪ್ರತ್ಯೇಕವಾಗಿ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಒಂದು ಸೆಲ್ಲನ್ನ ಮಾಡಬೇಕಾಗುತ್ತೆ. ಅವ್ರಿಗೆ ವಿಶೇಷವಾಗಿ ಗಮನ ಕೊಡಬೇಕು ಗಾರ್ಮೆಂಟ್ ಫ್ಯಾಕ್ಟ್ರಿ.
ಮತ್ತೆ ಮತ್ತು ಮತ್ತು ಶ್ರೀಮಂತರು ಯಾರು ಓಟ್ ಹಾಕಲ್ಲ, ಮತ ಹಾಕಲ್ಲ. ಆ ಹಾಕೋದು ಈ ದೇಶದ ಪ್ರಜಾಪ್ರಭುತ್ವ ಉಳಿಸ್ತಾ ಇರೋದು ಇದೇ ಕೂಲಿ ಕಾರ್ಮಿಕರು.
ಹೌದೌದು
ಈ ಸರಿ ಎಲೆಕ್ಷನ್ ಬರ್ತಿದೆ, ನೀವು ನಮ್ಮನ್ನ ಹೇಗ್ ನೋಡ್ಕೋತೀರಾ ಅದ್ರ ಮೇಲೆ ನಿರ್ಣಾಯಕ ಅಂತ ಹೇಳಲ್ವಾ ನೀವು ಎಲೆಕ್ಷನ್?
ಹೌದು ಹೌದು, ಕರೆಕ್ಟ್. ಅವು ಅಲ್ಲ, ಹೌದು ಹೌದು, ಅಲ್ಲ ಅದು ಖಂಡಿತ. ಯಾ ಹೆಂಗೆ ನಮ್ಮ ನಮ್ಮ ನಾವೇನೇ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಸಂವಿಧಾನದಲ್ಲಿ ಅದಕ್ಕೆ ಹಕ್ಕುಗಳನ್ನ ಕೊಟ್ಟಿದೆ ನಮಗೆ.
ಹ್ಮ್
ನಾವು ನಮ್ಮನ್ನ ಸರಿಯಾಗಿ ನೋಡಲಿಲ್ಲ ಅಂದರೆ ನಾವು ನೆಕ್ಸ್ಟ್ ಪಾಠ ಕಲ್ಸೋದು ಗೊತ್ತಿದೆ ನಮಗೆ.
ಹ್ಮ್ ಹ್ಮ್
ಈಗಾಗಲೇ ಅದು ಗೊತ್ತಾಗಿದೆ ಎಲ್ರಿಗೂ, ಗೊತ್ತಾಗಿದೆ, ಮುಂದೆ ಗೊತ್ತಾಗುತ್ತೆ. ಕಾರ್ಮಿಕರ ಪರವಾಗಿ
ರಾಜಕಾರಣಿಗಳಲ್ಲಿ ನಾವು ನೋಡಿದ ಹಾಗೆ ಕೂಲಿ ಕಾರ್ಮಿಕರ ಹತ್ರ ಹತ್ರ ಹೋಗಿ ವಿಷಯ ತಿಳ್ಕೊಳ್ಳೋ ಪ್ರಯತ್ನ ರಾಹುಲ್ ಗಾಂಧಿ ಒಬ್ರು ಮಾಡ್ತಾ ಇದಾರೆ. ಆ ಎಲ್ಲ ಕೆಲಸವನ್ನ ಎಲ್ಲ ರಾಜಕಾರಣಿಗಳು ಮಾಡ್ಲಿ ಅಂತ ಹೇಳಲ್ವಾ ನೀವು?
ಖಂಡಿತ ಮಾಡಬೇಕು, ಎಲ್ಲರನ್ನೂ ಮಾಡಬೇಕು. ಯಾರನ್ನು ಆದರೆ ಕಾರ್ಮಿಕರ ಪರವಾಗಿ ಕಾಳಜಿ ಯಾರೂ ತೋರಿಸ್ತಾ ಇಲ್ಲ.
ಹ್ಮ್
ಎಲ್ರಿಗೂ ಒಂದು ಏನಂತಂದರೆ ಯಾವುದೇ ರಾಜಕಾರಣಿ ಆಗಿರಲಿ ಇನ್ನೊಬ್ರಾಗಿರ್ಲಿ, ಜನಗಳ ಹತ್ರ ಇರೋರು ಮಾತ್ರನೇ ನಾಯಕರಾಗಕ್ಕೆ ಸಾಧ್ಯ. ಜನಗಳ ಮಧ್ಯೆ ಇರೋರು ಜನಗಳಿಗೋಸ್ಕರ ಬದುಕಬೇಕು, ಜನಗಳ ಕಣ್ಣೀರು ಒರೆಸ್ಬೇಕು, ಅವ್ರು ಮಾತ್ರ ನಾಯಕರಾಗಕ್ಕೆ ಸಾಧ್ಯ ಆಗೋದು.
ಹ್ಮ್
ಎಲ್ಲೋ ಕುತ್ಕೊಂಡು ಭಾಷಣ ಬಿಟ್ಕೊಂಡು ಅದು ಇದು ಅಂತ ಅನ್ಕೊಂಡು ಬಂಡವಾಳಶಾಹಿಗಳ ಪರವಾಗಿ ಮಾತಾಡೋ ಅಂಥವ್ರು ಅವರು ಅಧಿಕಾರಿಗಳಾಗಕ್ಕೆ ಅಥವಾ ಪ್ರಜೆಗಳಾಗ ಇದು ಏನು
ಹ್ಮ್ ನಾಯ್ ನಾಯಕರಾಗ
ನಾಯಕರು ನಾಯಕರಾಗಕ್ಕೆ ಲಾಯಕ್ಕೆ ಇಲ್ಲ.
ಹ್ಮ್
ನಾಯಕರಾದವರು ಜನಗಳ ಕಷ್ಟಗಳನ್ನ ಕೇಳಬೇಕಾಗುತ್ತೆ. ಜನಪ್ರತಿನಿಧಿಗಳಿಂದ ಚುನಾಯಿತಾದ ಚುನಾಯಿತರಾದಂಥ ಪ್ರತಿನಿಧಿಗಳು ಜನಗಳು ಜನಗಳಿಗೋಸ್ಕರನೇ ಕೆಲಸ ಮಾಡಬೇಕೇ ಹೊರತು ಎಲ್ಲೋ ಕುತ್ಕೊಂಡು ರಾಜಕೀಯ ಮಾಡೋದಲ್ಲ.
ಹ್ಮ್ ಏನು ಗಾರ್ಮೆಂಟ್ ಮಹಿಳೆಯರ ನೋವಿನ ಕಥೆಯನ್ನ ಬಹಳ ಮನ ಮಿಡಿಯುವಂತೆ ನಮಗೆ ವಿವರಿಸಿದಾರ ಮೇಡಮ್.
ಖಂಡಿತ ಅದು
ಖಂಡಿತ ಸರ್ಕಾರ ಅದನ್ನ ಗಮನಿಸ್ತ ಗಮನಿಸುತ್ತೆ ಅಂತ ಹೇಳಿ ಆಶಿಸ್ತಾ ಈ ಮಾತುಕತೆಯನ್ನ ಮುಗಿಸ್ತೇನೆ.
ನಿಮ್ಮ ಮುಖಾಂತರನಾದ್ರೂ ಸರ್ಕಾರದ ಗಮನಕ್ಕೆ ಬಂದು ಒಂದು ಬದಲಾವಣೆ ಗಾರ್ಮೆಂಟ್ಸ್ ಹೆಣ್ಮಕ್ಳಿಗೆ ಸಿಕ್ಕಿದ್ರೆ ಅಷ್ಟೇ ಸಾಕು. ಅದೇ ನಮ್ಮ ಬಯಕೆ. ನಾವು ಕಾರ್ಮಿಕರಾಗಿ ಸಂಘಟನೆ ಕೆಲಸ ಮಾಡ್ತಾ ನಮ್ಮ ಬಯಕೆನೂ ಅದೇನೆ. ನಿಮ್ಗೂ ತುಂಬ ಧನ್ಯವಾದಗಳು.
Thank you madam.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.